ನಮಸ್ಕಾರ ಫ್ರೆಂಡ್ಸ್, Kiran Prakash ಮಾತಾಡೋದು ಫಸ್ಟ್ ಅರ್ತಿಂದ. ಕರೆಕ್ಟಾಗಿ ಒಂದು ತಿಂಗಳಾಗಿದೆ. ನೇಂದ್ರ ಆಗಲಿ, ಏಲಕ್ಕಿ ಆಗಲಿ, G9 ಆಗಲಿ, ಒಂದು ತಿಂಗಳಾದಮೇಲೆ ನೀವು ಒಂದು ರೌಂಡ್ ಎಲ್ಲ ತಪ್ಪುಗುಳಿ ನೋಡ್ಕೊಂಬರ್ಬೇಕು. ಅಂದರೆ ಎಷ್ಟೊಂದು ಕಡೆ ಹುಟ್ಟೇ ಇರಲ್ಲ, ಒಂದೊಂದು ಕಡೆ ಸುಳಿ ಬಂದಿದ್ದಂಗೆ ಒಣಗೋಗಿರುತ್ತೆ, ಗಿಡ ಡೆವಲಪ್ಮೆಂಟ್ ಆಗಿರಲ್ಲ. ಸೊ 90% ಚೆನ್ನಾಗಿ ಬಂದಿರುತ್ತೆ, ಎಲ್ಲ ಒಂದು 5% ಆ ಥರ ಆಗಿರುತ್ತೆ. ಅದನ್ನು ನಾವು ರೀಪ್ಲೇಸ್ ಮಾಡೋಂಥ ಟೈಮು ಒಂದು ತಿಂಗಳಾದಮೇಲೆ. ಸೊ ನೋಡ್ಬೋದು ಹಿಂದೆಗಡೆ ಇದು ಇಷ್ಟು ಕಂಪ್ಲೀಟ್ 11 ಎಕರೆ ಇದು. ಏಲಕ್ಕಿ, ನೇಂದ್ರ, G9, ಕಬ್ಬು, ತರಕಾರಿಗಳು ಎಲ್ಲ ಮಾಡ್ತಾಯಿದ್ದೀರಿ ವೀಕ್ಷಕರಿಗೆ ತೋರ್ಸೋಕ್ಕೋಸ್ಕರ. 1 ರೂಪಾಯಿ ಕೆಮಿಕಲ್ ಇಲ್ಲದೆ 100% ನ್ಯಾಚುರಲ್ ಆರ್ಗ್ಯಾನಿಕಲ್ಲಿ ಹೇಗೆ ಬೆಳೆಯೋದು ಅಂತ ಫಸ್ಟಿಂದ ತೋರಿಸ್ತಾ ಇದ್ದೀವಿ. ಪ್ರತಿ ವಿಡಿಯೋಲೂ ಹೇಳ್ತಾ ಇದ್ದೀನಿ, ಸೆಣಬು ಸೆಣಬು ಸೆಣಬು. ಗಿಡಕ್ಕೆ ಏನು ಬೇಕೋ ಅದನ್ನು ನಾವು ಮಾಡಬೇಕು, ನಮಗೇನು ಬೇಕೋ ಅದು ಮಾಡಿದ್ರೆ ಫೇಲ್ಯೂರ್ ಆಗ್ತೀರಿ. 100% ಸಕ್ಸಸ್ ಗ್ಯಾರಂಟಿ ಕೊಡೋದು ಪದ್ಧತಿ. ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಫೇಲ್ಯೂರ್ ಅನ್ನೋರು ಸಾವಿರಾರು ಜನ. ಏನಕ್ಕೆ ಅಂದರೆ ಅವರು ಅನುಭವಿಸಿರೋದು ಫೇಲ್ಯೂರ್ ಏನು ಅಂದರೆ ಅವ್ರು ಮಾಡಿರೋ ಮೆಥಡ್ ರಾಂಗ್ ಇರುತ್ತೆ. ಸೊ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂದರೆ ಎಲ್ಲೋ ಒಂದು ಕಡೆ ಅಂಗಡೀಲಿ ತೊಗೊಂಬಂದು ಹಾಕ್ಬಿಟ್ರೆ ಬೆಳೆಯಲ್ಲ, ಫಸ್ಟಿಂದ ಮಾಡಬೇಕು. ಏನೇ ಬಾಳೆ ಯಾವುದೇ ತಿಂಗಳಲ್ಲಿ ಹಾಕೋಕ್ಕೆ ಮುಂಚೆ 2 ತಿಂಗಳು ಮುಂಚೆ ನೀವು ಸೆಣಬು ಹಾಕಬೇಕು. ಯಾವಾಗಲೂ ಹೇಳ್ತಾ ಇದ್ದೀನಿ, 25 kg ಸೆಣಬು 1 ಎಕರೆಗೆ 45ರಿಂದ 50 ದಿನ ಬಿಟ್ಟರೆ 5 ಅಡಿ 6 ಅಡಿ ಬೆಳೆಯುತ್ತೆ. ಅದಾದಮೇಲೆ ಹಾಕಿದವ್ರು ಮಾತ್ರ ಚೆನ್ನಾಗಿ ಬರೋದು, ಇಲ್ಲಾಂದರೆ ಫೇಲ್ಯೂರ್ ಆಗುತ್ತೆ. ನೋಡಿ, ಇವಾಗ ಒಂದು ತಿಂಗಳಾಗಿದೆ ಕರೆಕ್ಟಾಗಿ. ಮಧ್ಯ ಕಲ್ಲಂಗಡಿಗೂ ಹಾಕಿದ್ದೀವಿ. ಸೊ ನೋಡ್ಬೋದು, ಫಸ್ಟ್ ಕ್ಲಾಸಾಗಿ ಬಂದಿದೆ. ಒಂದು ತಿಂಗಳಿಗೆ ನಿಮಗೆ ಆಲ್ರೆಡಿ 1.5 ಅಡಿ ಬಂದಿದೆ. 30ನೇ ತಾರೀಕು ನವಂಬರ್ ಹಾಕಿದ್ದು, ಇವತ್ತು ಡಿಸೆಂಬರ್ 2. ಸೊ ನಾವು ಇವಾಗ ನಾಟಿ ಮಾಡೋವಾಗೇ ಒಂದು 50ರಿಂದ 100 ಎಕ್ಸ್ಟ್ರಾ ನಾವು ಇದೇ ಥರ ಅದೇ ಲೈನಲ್ಲೇ ಎಲ್ಲ ಹಾಕ್ಕೊಂಡಿದ್ವಿ. ಇವಾಗ ನೋಡಿ ವೀಕ್ಷಕರೇ, ಲೈನಾಗಿ ಹಾಕೊಂಬಿಟ್ಟಿದ್ದೀವಿ ಇವಾಗ ಎಕ್ಸ್ಟ್ರಾ. ಸೊ ಇದು ಏನಾಗುತ್ತೆ, ನಮಗೆ ಯಾವ್ದ್ಯಾವುದು ತಪ್ಪುಗುಳಿ ಇದೆ ಅದನ್ನು ರೀಪ್ಲೇಸ್ ಮಾಡೋ ಅಂಥ ಟೈಮು. ನೋಡ್ಬೋದು ಇಲ್ಲಿ ಫುಲ್ಲು 7 ಅಡಿ 7 ಅಡಿ, ಗಿಡದಿಂದ ಗಿಡಕ್ಕೆ 7 ಅಡಿ ಮಧ್ಯ ಜಾಸ್ತಿ ಗಿಡ ಹಾಕ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ಬಂದಿಲ್ಲದೆ ಇರೋ ಕಡೆ ರೀಪ್ಲೇಸ್ ಮಾಡೋಕ್ಕೆ. ನೀವೊಂದು 5% 10% ಯಾವಾಗಲೂ ಎಕ್ಸ್ಟ್ರಾ ಇಟ್ಕೊಂಡಿರಬೇಕು. ಅದೆಲ್ಲ ನೋಡಿದ್ದೀರ ವೀಡಿಯೋಲಿ. ಸೊ ಹಾಗಾಗಿ ತಪ್ಪುಗುಳಿ ಹೆಂಗೆ ಮಾಡೋದು ಅಂತ ಹೇಳ್ತೀನಿ.
ಹ್ಞೂ
ಸೊ ಇವಾಗ ಒಂದು ತಿಂಗಳು ಆಗಿದೆ, ಇದನ್ನು 1-1.5 ಅಡಿ ಬಂದಿದೆ.
ತೆಗೀರಿ ತೆಗೀರಿ,
ಓಪನ್ ಮಾಡಿ. ಸೊ ಇದನ್ನು ಏನು ಮಾಡೋದು, ಸ್ವಲ್ಪ ಕೆಳಗಿಂದ ತಗೊಂಡು ಬನ್ನಿ, ಅಷ್ಟು ತೋರ್ಸೋಣ ಇವಾಗ.
ತೋರಿಸಿ ಒಂಚೂರು.
ಸೊ ಇವಾಗ ಎಲ್ಲೆಲ್ಲಿ ತಪ್ಪುಗುಳಿ ಆಗಿದೆ, ಯಾವ್ಯಾವ ಥರ ಚೇಂಜ್ ಮಾಡಬೇಕು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸೊ ಫಸ್ಟು ಒಂದೊಂದು ಸಾಲೂ ನೀವು ಉದ್ದಕ್ಕೆ ನೋಡ್ಕೊಂಬರ್ಬೇಕು, ಯಾವ್ದಾವ್ದು ಚೆನ್ನಾಗಿದೆ ಯಾವ್ದಾವ್ದು ಚೆನ್ನಾಗಿಲ್ಲ ಅಂತ. ಇವಾಗ ನೋಡಿ, ಒಂದೇ ಕಂದಲ್ಲಿ ಎರಡೆರಡು ಬೆಳೆದಿರುತ್ತೆ, ಅಂಥದ್ದು ಏನೂ ತೊಂದರೆ ಇಲ್ಲ, ಇವಾಗಲೇ ತೆಗಿಬೇಡಿ. 2 ತಿಂಗಳಾಗಲಿ, ಯಾವುದು ಚೆನ್ನಾಗಿದೆ ನೋಡಿಕೊಂಡು ಪಕ್ಕದನ್ನು ಕಟ್ ಮಾಡಿದ್ರೆ ಆಯಿತು.
ಅದನ್ನ ಇಟ್ಕೊಂಡು ಬರಬೇಡಿ, ಇಲ್ಲೇ ಒಂದು ಕಡೆ ಇರಲಿ, ನೋಡ್ಕೊಂಬರೋಣ. ಒಂದೇ ಒಂದು ತೊಗೊಂಬನ್ನಿ ಕೈಯಲ್ಲಿ, ಒಂದೆರಡು ಇಬ್ಬರು ಒಂದೊಂದು ಇಟ್ಕೊಂಬನ್ನಿ ಅಷ್ಟೇ.
ಎರಡು ಇಟ್ಕೊ ಬನ್ನಿ.
ಸೊ ಈ ಕಡೆ ಬನ್ನಿ, ಈ ಕಡೆ ನೋಡೋಣ, ಅದಾದಮೇಲೆ ನೋಡಿ. ಸೊ 90% ಇಲ್ಲಿ ಎಲ್ಲ ಚೆನ್ನಾಗೇ ಬಂದಿದೆ.
ಎಲ್ಲ ಬಂದದ ಸರ್, ಎಲ್ಲ ಬಂದದ.
ಹಾಂ, ಎಲ್ಲ ಬಂದಿದೆ ಇಲ್ಲಿ.
ಎಲ್ಲೋ 100ಕ್ಕೆ ಒಂದು
99% ಬಂದಿದೆ.
ಈ ಪ್ಲಾಟಲ್ಲಿ 99% ಬಂದಿದೆ. ಸೊ ಅದೇ ಪ್ಲಾಟಿಗೆ ತೋರಿಸ್ಬಿಡೋಣ ಹಂಗಾರೆ. ಸೊ ವೀಕ್ಷಕರೇ, ಒಂದೊಂದು ಲೈನ್ ನೋಡಬೇಕು, ಎಲ್ಲರೂ ಒಂದೊಂದು ಲೈನ್ ನೋಡ್ಕೊಂಬನ್ನಿ.
ಯಾವುದೋ
ನೀನು ಆ ಲೈನ್ ಹೋಗಪ್ಪ.
ಇಲ್ಲಿ
ಹಾಂ ಹಾಂ. ಸೊ ಇಲ್ಲೊಂದು ಸಿಕ್ತು ನಮಗೆ ನೋಡಿ. ಒಂದು ತಿಂಗಳಾದರೂ ಇಲ್ಲಿ ಬಂದೇ ಇಲ್ಲ, ಮೋಸ್ಟ್ಲಿ ಕೊಳ್ತೋಗಿರ್ಬೋದು ನೋಡಿ. ಆ ಲೈನಿಗೆ ಹೊಡೀರಿ, ಇಲ್ಲಿ ಹೊಡೀರಿ, ಇಲ್ಲಿದೆ ನೋಡಿ ಕಂದು. ಕೈಯಲ್ಲಿ ಫಸ್ಟ್ ತೆಗೀರಿ, ತೋರ್ಸೋಕ್ಕೆ
ಕೈಯಲ್ಲಿ ನೋಡಿ ಫಸ್ಟ್ ನಿಧಾನ.
ಇಲ್ಲ, ತೆಗೀರಿ ಇವಾಗ ಗುದ್ಲಿ. ಇಲ್ಲವೇ ಇಲ್ಲ, ಎಲ್ಲ ಕರ್ಗೋಗ್ಬಿಟ್ಟಿದೆ, ಕೊಳ್ತೋಗಿದೆ. ಸೊ ಹಾಗಾಗಿ ಅಲ್ಲಿ ರಿಪ್ಲೇಸ್ ಮಾಡಿ. ಸೊ ನಾವು ಇಲ್ಲಿ ಮಧ್ಯ ಕಲ್ಲಂಗಡಿ ಹಾಕಿದ್ದೀರಿ.
ಮುಂದೆ ಇಲ್ಲ ಅಲ್ಲಿ
ಮಿಸ್ ಆಗಿದೆ. ಹಿಂಗೆ ಹಿಂಗೆ ಹೊಡೀರಿ, ಹಿಂಗೆ ಹಿಂಗೆ ಉದ್ದುದ್ದ.
ಕಲಂಡಿ ಸಸಿ ಈ ಕಡೆ ಮಣ್ಣು ಹಾಕ್ಕೊಳ್ರಿ.
ನಮಸ್ಕಾರ ಹೇಳಿ ಸರ್. ಸರ್ ಬರುತ್ತೆ, ನಿನ್ನೆ ಅಲ್ವಾ ಕಲಿಸಿರೋದು?
ಕಲ್ಲಂಗಡಿ ನೆಟ್ಟವ್ರು ನೋಡಿ ಇಲ್ಲಿ ಕಂದು
ಹಾಂ, ಬರುತ್ತೆ ಬರುತ್ತೆ, ಬಿಡಿ ಬಿಡಿ, ಹಂಗೆ ಇರಲಿ ಅದು.
ಅಲ್ಲೈತೆ
ಬರ್ತದೆ ಸರ್,
ಬರ್ತದ
ಬೇಡ ಬೇಡ, ಅದ್ರ ಪಾಡಿಗೆ ಅದಿರಲಿ, ಇದು ಹಾಕಿ.
ಹಾಕದ
ಸಾಕು, ತುಳಿದು ಬಿಡಿ ಸುತ್ತ, ಸ್ವಲ್ಪ ಸೀದಾ ಮಾಡಿ ಅಷ್ಟೆ ಅಷ್ಟೇ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಸೊ ಈ ಥರ ಯಾವ್ದಾವ್ದು ಬಂದಿಲ್ಲ ನೋಡಿ, ಇಲ್ಲೊಂದು ಬಂದೇ ಇಲ್ಲ. ಹೊಡೀರಿ ಹೊಡೀರಿ ನೋಡಿ, ಕೊಳ್ತೋಗಿದೆ ಅದು. ಇದ್ರಲ್ಲಿ ಹೊಡೀರಿ ಒಂದು ಏಟ್ ಹಾಕಿ ಅಷ್ಟೇ, ಬರ್ತಾ ಇದೆ.
ಮರ್ಗಂದಲ್ಲಿ ಬರ್ತದೆ.
ಅಲ್ಲೊಂದು ಹಾಕ್ಬಿಡಿ ಅಷ್ಟೇ.
ಹಾಕೋದು ಅದನ್ನೇ.
ಸೊ ಇದು ಬರ್ತಾ ಇದೆ. ಸೊ ಹಾಗಾಗಿ ನೋಡಿ, ಇದು ಬರುತ್ತೆ ಚೆನ್ನಾಗೇನೆ. ಇವಾಗ ರೆಡಿ ಇರೋದನ್ನ ಹಾಕ್ಬಿಡೋಣ. ಇಂಥದ್ದೇನಾದ್ರು ಚೆನ್ನಾಗಿದೆ ಅನ್ಸಿದ್ರೆ ಬೇಕಾದ್ರೆ ಯಾವ್ದಾದ್ರು ಕಾರ್ನರಲ್ಲಿ ಕೊನೆಯಲ್ಲಿ ಒಂದು ಹಾಕ್ಬಿಡಿ ಎಕ್ಸ್ಟ್ರಾ ಅಷ್ಟೇ. ತೊಗೊಳಪ್ಪ ಇದು.
ಸೊ ಈ ಥರ ರಿಪ್ಲೇಸ್ ಮಾಡಿ ಈ ಥರ ಹಾಕ್ಬಿಟ್ಟು ತುಳಿದ್ಬಿಟ್ರೆ ಆಯಿತು. ಸೊ ನೀರು ಆದಷ್ಟು ಬೇಗ ಕೊಡಿ, ಒಳ್ಳೆಯದು. ಸೊ ವೀಕ್ಷಕರೇ ನೋಡ್ತಾ ಇದ್ದೀರಾ ನೋಡಿ, ಇದು ಕೈಯಲ್ಲಿ ಕೆರೀರಿ ಹಂಗೆ. ಇದು ಇಟ್ಟೆ ಇಟ್ಟೆ ಎಲೆ ಬರ್ತಾ ಇದೆ, ಈ ಥರ ಬರಬಾರ್ದು, ಇದು ಫೇಲ್ಯೂರ್ ಆಗುತ್ತೆ.
ಇದೇನ್ರಿ ಇಷ್ಟು ಒಳಗಡೆ ಇದೆ?
ಯಾಕಂದರೆ ಮೋಸ್ಟ್ಲಿ ತುಂಬ ಒಳಗೆ ಹಾಕ್ಬಿಟ್ಟವ್ರೆ, ಸೈಡಿಂದ ಬಂದಿರೋದು ಅದು.
ಇದು ಇದು ಕಂದು ಸೈಡಲ್ಲಿ ಬಂದಿರೋದು.
ಬೇಡ ತೆಗ್ದ್ಬಿಡಿ.
ತಂದು ಮಲಗಿಸಿದಾರ ಇದು?
ಇಲ್ಲ ಇಲ್ಲ, ಅದು ಮೇಲ್ಗಡೆದು ಹೋಗಿ ಕೊಳ್ತೋಗಿ ಕೆಳಗಿಂದ ಬಂದಿರೋದು.
ಕೊಳ್ತೋಗ್ಬಿಟ್ಟಂಡಿಂದ
ತೆಗೆದು ಬಿಡೋದಾ?
ಹೊಡೀರಿ, ಅದು ಬರುತ್ತೆ. ಈ ಕಡೆ ಬನ್ನಿ, ಕೈ ಬೇಡ, ತೆಗ್ದ್ಬಿಡಿ.
ಇಲ್ಲ ಇರಲ್ಲ. ಹ್ಞೂ ಹ್ಞೂ, ಸೈಡಿಂದ ಬಂದಿದೆ.
ಹ್ಞೂ, ಅದು ಸೈಡಲ್ಲಿ ಎಲ್ಲರೂ ಹಾಕಿ, ಚೆನ್ನಾಗಿದೆ, ಚೆನ್ನಾಗಿರ್ಬೋದೇನೋ, ಬಟ್ ಸೈಡಿಗೆ ಹಾಕಿ ಅದನ್ನು. ಇವನೇ ಹಾಂ, ಆ ಥರ ಲಾಸ್ಟಲ್ಲಿ ಯಾವ್ದಾದ್ರು ಎಕ್ಸ್ಟ್ರಾ
ಅಲ್ಲೊಂದು
ಕಲ್ಲು ಕೊಡಿ ಸರ್.
ಇನ್ನೊಂದೆರಡು ಸಸಿ ಹಿಡ್ಕೊಬಾ.
ಈ ಥರ ಚೆನ್ನಾಗಿದೆ ಅನ್ಸಿದ್ರೆ ಎಲ್ಲರೂ ತುದಿಲಿ ಎಲ್ಲರೂ ಹಾಕೊಳ್ಳಿ, ಸುಮ್ಮನೆ ಬಿಸಾಕೋ ಬದಲು.
ಅದು ಅಲ್ಲೇ ಆ ಕಡೆ ಹಾಕೋದು.
ಹಾಂ ಅಷ್ಟೇ, ಲಾಸ್ಟು ಎಲ್ಲರೂ. ಸೊ ಈ ಥರ ಕಂಪ್ಲೀಟ್ 1 ಎಕರೆ ನಿಮಗೆ ಯಾವ್ದಾದ್ರು ಡೌಟ್ ಅನಿಸುತ್ತೆ ಅಂಥದ್ದು ಕಿತ್ತಾಕಿ.
ನಾಲ್ಕು ನಾಲ್ಕು ಬಂದಿದೆ ನೋಡಿ.
ಇವಾಗ ಇದು 4 ಬಂದಿದೆ ಟಿಶ್ಯೂ ಕಲ್ಚರ್ ಥರ, ಅದನ್ನು ಎಲ್ಲನೂ ಒಂದೊಂದು ಕಡೆ ಕಿತ್ತಾಕಿದ್ರೆ ಬರ್ಬೋದೇನೋ.
4 5 6
ತೆಗೀರಿ ನೋಡೋಣ.
1 2 3 4 5 6.
ಇದು ಹೆವಿ ಇದು ಮರ್ಗಂದು ಜಾಸ್ತಿ ಇರೋದು
ಇದು ಹೋಗಿ ಅಲ್ಲಿ ಬಂದಿದೆ.
ಹ್ಞೂ, ತೆಗೀರಿ, ಈ ಕಡೆ ಬನ್ನಿ.
ಎಲ್ಲ ಬಿಡಿ ಬಿಡಿ ಸರ್, ತಿರ್ಗಿ ಆ ಕಡೆಗೆ.
ಸೊ ಇದು ಒಂದು ಪ್ರಯೋಗ ಮಾಡಿ ನೋಡೋಣ. ಒಂದೇ ಏಟಿಗೆಲ್ಲ ಬರಬೇಕು. ಹಾಂ, ಇದನ್ನು ಕಟ್ ಕಟ್ ಮಾಡಿ ಬೇರೆ ಬೇರೆ ಕಡೆ 6 ಕಡೆ ಹಾಕೋಣ. ಒಂದು ನಿಮಿಷ ನಿಮಿಷ, ಅದು ಇಟ್ಕೊಂಬೇಡ್ರಿ, ಗಿಡ ಇಟ್ಕೊತಾರೇನ್ರಿ. ಹಾಂ, ಅದನ್ನು ಕಟ್ ಮಾಡಬೇಕು ಚಾಕುಲಿ. ಹಾಂ ಏನ್ರಿ, ಬೇರೆ ಸಮೇತ ಬಿಡಿಸಿ ಇಷ್ಟಿಷ್ಟು ಹತ್ರ ಅದನ್ನು ಸಪ್ರೇಟಾಗಿ ಹಾಕಿ ಟಿಶ್ಯೂ ಕಲ್ಚರ್ ಥರ ನೋಡೋಣ.
ಹ್ಞೂ, ಇಷ್ಟಿಷ್ಟು ಕಟ್ ಮಾಡ್ಕೊಳ್ಳೋ. ಹ್ಞೂ,
ಹಾಂ, ಏನು ಸುರೇಶ್,
ಅದನ್ನು ಇಲ್ಲ ಇಲ್ಲ,
ಇದು ತೆಗೀರಿ ಹಂಗೆ, ಅದೆರಡು
ಅಲ್ಲೊಂದು ಅಲ್ಲೊಂದು.
ಇಲ್ಲ, ಇದು ಒಂದು ಬಿಟ್ಕೊಂಡು ಎಲ್ಲ ಕಟ್ ಮಾಡ್ಬಿಡೋಣ. ಬೇಡ, ತೆಗಿಯೋದು ಬೇಡ, ಅದು
ಬೇಡ ಅಂದಿರ.
ಈ ಥರ ಸುಮಾರು ಇದ್ದಾವೆ.
ಸುಮ್ಮನೆ ಅದು ಪ್ರಯೋಗವಾಗಿ ಇದು ಹಂಗೆ ಬಿಡಿ. ಸೊ ವೀಕ್ಷಕರೇ, ಈ ಥರ ಬೆಳೆದಿದ್ರೆ ಅದು ಹಂಗೆ ಬಿಡಿ, ಅದೆಲ್ಲ ಇನ್ನೂ ಒಂದು ತಿಂಗಳಾಗಲಿ, ಚೆನ್ನಾಗಿರೋದು ಬಿಟ್ಬಿಟ್ಟು ಚೆನ್ನಾಗಿಲ್ದಿರೋದನ್ನು ಕಟ್ ಮಾಡಿಬಿಡಿ ಅಷ್ಟೇ, ಸಿಂಪಲ್. ಏನು ಸುರೇಶ್, ಆ ಥರ ಮಾಡಲಿ.
ಇದು ಮೂರನ್ನೂ ಕಟ್ ಮಾಡ್ಬಿಟ್ಟು ಅಂದ್ಬಿಟ್ರೆ ಬರ್ತದೆ ಸರ್.
ಹಾಂ, ಅದೇ ಆಮೇಲೆ ಅದು ಮುಂದಿನ ತಿಂಗಳಿಗೆ. ಸೊ ಇಷ್ಟೇ ಮಾಡಬೇಕಾಗಿರೋದು ವೀಕ್ಷಕರೇ.
ಕಲ್ಲಂಗಡಿ ಚೆನ್ನಾಗಿ ಬರ್ತಾಯಿದೆ. ಕಳೆ ತುಂಬ ತುಂಬ ಇಂಪಾರ್ಟೆಂಟು. ಒಂದು ತಿಂಗಳಿಗೆ ನೀವು ಕಳೆ ಯಾವತ್ತಿದ್ರೂ ಬಾಳೆಗಿಂತ ಎತ್ತರ ಬೆಳಿಬಾರ್ದು. ಕಳೆ ಬಂತು ನಿಮ್ಮದು ಬಾಳೆ ಕುಂಠಿತ ಆಗುತ್ತೆ, 100% ಹೇಳ್ತೀನಿ. ದಯವಿಟ್ಟು ಕಳೆ ಇಂಪಾರ್ಟೆಂಟ್, ಇಂಪಾರ್ಟೆಂಟ್, ಇಂಪಾರ್ಟೆಂಟ್. ಆಮೇಲೆ ನೀರು, ವಾಟರ್ ಮ್ಯಾನೇಜ್ಮೆಂಟ್ ನೋಡ್ತಾ ಇದ್ದೀರಾ, ಎಷ್ಟು ಗಿಡದಿಂದ ಈ ಕಡೆ ಅರ್ಧ ಅಡಿ, ಆ ಕಡೆ ಅರ್ಧ ಅಡಿ ತೇವಾಂಶ ಆಗಿದ ತಕ್ಷಣ ಸ್ಟಾಪ್ ಮಾಡಿ. ತೀರಾ ಸಿಕ್ಕಾಬಟ್ಟೆ 2 ಅವರ್, 3 ಅವರ್, 5 ಅವರ್ ಬಿಡೋದಲ್ಲ, ನಾವು ಬಿಡ್ತಾ ಇರೋದು 1 ಅವರ್ ಮಾತ್ರ. ಇದು ಟೈಮ್ ಲೆಕ್ಕ ಅಲ್ಲ, ನೀರು ಬಿಡೋದು ಭೂಮಿ ಮೇಲೆ. ಸೊ ಟೈಮು ಅರ್ಧ ಗಂಟೆ ಅಂದರೆ ನಮ್ಮ ಭೂಮಿ ಬೇರೆ, ನಿಮ್ಮ ಭೂಮಿ ಬೇರೆ. ಅವ್ರವ್ರ ಭೂಮಿ ತಕ್ಕಂಗೆ ಅವ್ರವ್ರು ಮಾಡ್ಕೊಬೇಕು ವೀಕ್ಷಕರೇ, ತುಂಬ ಇಂಪಾರ್ಟೆಂಟ್ ಅದು. ಒಟ್ಟಿನಲ್ಲಿ ಟ್ರಿಪ್ಪಿಂದ ಈ ಕಡೆ ಆ ಕಡೆ ಇವಾಗೇನು ನೋಡಿ ತೇವಾಂಶ ನಿಮ್ಮ ವೀಡಿಯೋಲಿ ಕಾಣ್ತಾ ಇದೆ, ಅಷ್ಟು ಬಂದಿದ ತಕ್ಷಣ ಆಫ್ ಮಾಡಿಬಿಡ್ಬೇಕು. ಆಮೇಲೆ ನೆಕ್ಸ್ಟ್ ಡೇ ತಿರ್ಗಾ ಅದು ಆಲ್ಮೋಸ್ಟ್ ಡ್ರೈ ಆಗಿರಬೇಕು, ಆವಾಗಲೇ ಕೊಡಬೇಕು, ಕಂಟಿನ್ಯೂಸ್ ಆಗಿ ಕೊಡಬೇಡಿ. ಸೊ ಇವತ್ತಿನ ದಿನ ತಪ್ಪುಗುಳಿ ಕಾನ್ಸೆಪ್ಟ್ ಅಷ್ಟೇ, ಒಂದೊಂದು ಬಂದೇ ಇರೋಲ್ಲ, ತುಂಬ ವೀಕಾಗಿ ಎಲೆಗಳು, ಎಲೆ ನೋಡಿ ನೋಡಿ ಇದು ಯಾವಾಗಲೂ ಹೈಟ್ ಬಂದು ಎಲೆಗಳು, ಇವಾಗ ಇದು ಚಿಕ್ಕ ಎಲೆ ಇದೆ, ಇದು ಚೆನ್ನಾಗಿಲ್ಲ ಕ್ವಾಲಿಟಿ ನನ್ನ ಪ್ರಕಾರ. ಬಟ್ ಈ ಸುಳಿ, ನೆಕ್ಸ್ಟ್ ಸುಳಿ ಈ ಎಲೆಗಿಂತ ದೊಡ್ಡ ಸುಳಿ ಬಂದ್ಬಿಟ್ರೆ ಇದು ಓಕೆ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ದಿನ ಬಿಟ್ಕೊಬೋದು ಅದನ್ನು. ನೋಡ್ಬೋದು ಇಲ್ಲಿ ನಿಮ್ಗೆ ಯಾವಾಗಲೂ ನೋಡಿ ಮೆಟ್ಲು ಥರ ಇರಬೇಕು ಎಲೆಗಳು. ಇಲ್ಲಿ ತೋರಿಸ್ತೀನಿ, ಇದು ಫಸ್ಟು ಈ ಎಲೆ ಮೇಲೆ ಈ ಎಲೆ, ಈ ಎಲೆ ಮೇಲೆ ಈ ಎಲೆ, ಈ ಎಲೆ ಮೇಲೆ ಈ ಎಲೆ, ಈ ಎಲೆ ಮೇಲೆ ಈ ಎಲೆ. ಸೊ ಒಂದು ಎಲೆಗಿಂತ ಇನ್ನೊಂದು ಎಲೆ ಮೆಟ್ಲು ಥರ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮೆಟ್ಲು ಥರ ಬರಬೇಕು. ಈ ಎಲೆ ಎಲ್ಲ ಕಾಮನ್ನು, ಸುಳಿ ಇದ್ದಾಗ ಅದೇನು ಸನ್ಬರ್ನ್ ಆಗಿರುತ್ತೆ, ದೊಡ್ಡದಾದ್ಮೇಲೆ ಈ ಥರ ಆಗುತ್ತೆ. ಸೊ ಎರಡನೇ ತಿಂಗಳಿಗೆ ಇವತ್ತು 30 ದಿನ ಆಯಿತು. 1-1.5 ಅಡಿ ಆಗಿದ ತಕ್ಷಣ ಒಂದು ಸೆಟ್ ತರಿಸ್ಕೊಂಡವರು 2 ಸೆಟ್ ತರಿಸ್ಕೊಳ್ಳಿ, ಯಾಕಂದರೆ ಸ್ಪ್ರೇನೂ ಮಾಡಬೇಕು, ಬುಡಕ್ಕೂ ಹಾಕಬೇಕು. ಸೊ ಡಬಲ್ಲು. ಸೊ ಸ್ಪ್ರೇ ಮಾಡಿ ಮಿಕ್ಕಿದ್ರೆ ಇನ್ನೂ ಒಂದು ವಾರ ಬಿಟ್ಟು ತಿರ್ಗಾ ಸ್ಪ್ರೇ ಮಾಡಿ, ಇಲ್ಲಾಂದರೆ ಬುಡಕ್ಕೆ ಡ್ರಿಪ್ಪಲ್ಲಿ ಬಿಟ್ಬಿಡಿ. ಸೊ ಬುಡಕ್ಕೆ ಹಾಕೋಕ್ಕೆ ಒಂದು ಸೆಟ್ಟು, ಸ್ಪ್ರೇಗೆ ಒಂದು ಸೆಟ್ಟು ಮಾಡಲೇಬೇಕು. ಎರಡನೇ ತಿಂಗಳಿಂದ ಕಂಪಲ್ಸರಿ. ಇನ್ನು 7 ತಿಂಗಳ ತನಕ ಬುಡಕ್ಕೆ ಒಂದು ಸೆಟ್ಟು, ಸ್ಪ್ರೇಗೆ ಒಂದು ಸೆಟ್ಟು. ಸೊ 7 ತಿಂಗಳು ಆದಮೇಲೆ ನೀವು ಬುಡಕ್ಕೆ 2 ಸೆಟ್ಟು, ಸ್ಪ್ರೇ 1 ಸೆಟ್ಟು, ಆ ಥರ. ಸೊ ನೀವು ಎಷ್ಟು ತರಿಸ್ಕೊತಾ ಇದ್ದೀರೋ ಅಷ್ಟು ಡಬಲ್ ಮಾಡ್ಕೊಬೇಕು. ಇವಾಗ ನೋಡಿ ಇಲ್ಲಿ ಚಿಕ್ಕದಿದೆ, ಇದು ಚೆನ್ನಾಗಿರಂಗೆ ಕಾಣ್ತಾ ಇದೆ. ಸೊ ನೀವು ಇದನ್ನು ಬಿಟ್ಕೊಂಡು ಇನ್ನೂ ಒಂದು 15 ದಿನ ನೋಡಬೇಕು, ಎಲೆ ಮೇಲೆ ಡಿಪೆಂಡು. ಸೊ ಎಲೆ ಚೆನ್ನಾಗಿ ಬಂದರೆ ಓಕೆ, ಎತ್ತರ ಹೈಟ್ ಆಗಬೇಕು. ಕುಂತಿದ್ದ ಕಡೆನೇ ಕುಂತ್ಕೊಂಡು ಅಲ್ಲೇ 5 ಎಳೆ ಬಂದಿದ್ದರೆ ಕಿತ್ತಾಕ್ಬಿಡಿ. ಒಂದಡಿಲೇ 5 ಎಳೆ ಬಂದುಬಿಟ್ರೆ ಅದು ಫೇಲ್ಯೂರ್. ನೋಡಿ ಇದು 50% ಫೇಲ್ಯೂರ್ ಈ ಗಿಡ. ಅಂದರೂ ಒಂದು ಆ ಥರದ್ದಿರೋದು ನೀವು ಇನ್ನೂ ಒಂದು 15 ದಿನ ಬಿಟ್ಟು ನೋಡ್ಬೋದು, ಟೆಸ್ಟ್ ಮಾಡಿ. ಬೇಕಾದ್ರೆ ಅರ್ಧ ಲೀಟ್ರ್ ಹಾಕೋ ಕಡೆ 1 ಲೀಟ್ರ್ ಹಾಕಿ ನಮ್ಮದು ಔಷಧಿನ ನೋಡಿ. ಆಮೇಲೆ ನೀವು ದೊಡ್ಡದು ಮಾಡ್ಕೊ, ಆಮೇಲೆ ನೀವು ಬೆಳೀಲಿಲ್ಲ ಅಂದರೆ ಕಿತ್ತಾಕ್ಬೋದು.
ಇವಾಗ ಯಾವ್ದು ಮಾಡಬೇಕಂದ್ರೆ ಹುಟ್ಟೇ ಇಲ್ಲ, ಕಂದೇ ಕೊಳ್ತೋಗ್ಬಿಟ್ಟಿದೆ. ಇಲ್ಲ ಟಿಶ್ಯೂ ಕಲ್ಚರ್ ಹಾಕಿರೋರು ಒಂದು ತಿಂಗಳಲ್ಲಿ ಎಷ್ಟೊಂದು ಗಿಡ ನೀವು ನೀರು ಜಾಸ್ತಿ ಆಗಿ ಸಾಯುತ್ತೆ, ಅದು ಬೇರು ರೂಟ್ ಡಿಸ್ಟರ್ಬ್ ಆಗಿ ಸಾಯುತ್ತೆ. ಸೊ ತುಂಬ ಕಾರಣ ಇದೆ. ಸೊ ಅದನ್ನು ನೋಡಿಕೊಂಡು ಟಿಶ್ಯೂ ಕಲ್ಚರ್ ಇರೋರು ಒಂದು ತಿಂಗಳಲ್ಲಿ ನೀವು ಅದನ್ನು ಚೇಂಜ್ ಮಾಡಿ. ಇನ್ನು ಕಂದು ಹಾಕಿರೋರು ಯಾವುದು ಬಂದೇ ಇಲ್ಲ ಅಂಥದನ್ನು ಚೇಂಜ್ ಮಾಡಿ. ಇನ್ನು 15 ದಿನ ಬಿಟ್ಟು ನೋಡಿ ಯಾವುದು ಡೌಟ್ ಇರೋದು, ಅದು ಬರಲಿಲ್ಲ ಅಂದರೆ 15 ದಿನ ಆದಮೇಲೆ ಅದನ್ನು ಚೇಂಜ್ ಮಾಡಿಬಿಡಿ. ಸೊ ಒಂದು ತಿಂಗಳಲ್ಲೇ ಮಾಡಬೇಕು, ಎರಡನೇ ತಿಂಗಳಾದಮೇಲೆ ಚೇಂಜ್ ಮಾಡಿದ್ರೆ ವೇಸ್ಟು, ಅದು ಬರೋದಿಲ್ಲ. ಸೊ ಇಷ್ಟೇ ವೀಕ್ಷಕರೇ, ಫಾಲೋ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you very much.
ಆರಂಭ ಮಾಡು ಪ್ರಾರಂಭ, ಕಾಪಾಡು ತಾಯಿಯ. First Earth.